ಅಣ್ಣ ಅಣ್ಣ ಈ ಕಡೆ ಬರ್ರಿ.
ಎಲ್ಲ ಸೈಡ್ ಬನ್ನಿ. ಏ ಮುಂದೆ ಹೋಗ್ಬೇಡ್ರ, ಹಿಂದೆ ನಿಂತ್ಕೊಂಡ್ರ.
Welcome Bengaluru auto ಚಾಲಕರ ಕಡೆಯಿಂದ ನಿಮಗೆ ಸ್ವಾಗತ ಸುಸ್ವಾಗತ. ಹಾಂ ಬನ್ನಿ ಸರ್. ಹಾಂ, ನಮ್ಮ ಆಟೋ ಚಾಲಕರಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಸಿಹಿಯಾದನ್ನ ಮಾತನಾಡಿ. ಇದೇ ದಿವಸ ನಮ್ಮ Nodidavaru Enanthaare ಸಿನಿಮಾದ ಹೀರೋ ನಮ್ಮ ಅವ್ರ ಟೀಮ್ ಎಲ್ಲ ಬಂದಿದೆ. ಅವರಿಗೆಲ್ಲ ನಮ್ಮ ಆಟೋ ಚಾಲಕರ ಸಂಘದಿಂದ ಮತ್ತು ಆಟೋ ಡ್ರೈವರ್ಗಳ ಕಡೆಯಿಂದ ಸುಸ್ವಾಗತ ಬಯಸ್ಕೊಂಡು ನಮ್ಮ ಆಟೋಗಳಿಗೆಲ್ಲ ಆಟೋ ಪ್ರಮೋಷನ್ ಮಾಡಲಿಕ್ಕೋಸ್ಕರ ಅವರೇ ಪೋಸ್ಟರ್ನ ಹಾಕ್ತಾಯಿದ್ದಾರೆ. ಅವ್ರಿಗೆಲ್ಲ welcome ಮಾಡೋಣ ಸರ್. Thank you sir. ಖಂಡಿತ ಸರ್, ನಿಮಗೂ ಸಹ ಈ ಸಿನಿಮಾ ರಿಲೀಸ್ ಆದಮೇಲೆ ನೂರು ದಿವಸ ಓಡಲಿ, ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತಾರೆ. ನಮ್ಮ ಆಟೋ ಚಾಲಕರ ಸಂಘದಿಂದ ನಿಮಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀವಿ ಸರ್. ನಾವು ಮೊದಲನೇ ದಿನವೇ ನಮ್ಮ ಆಟೋ ಸ್ನೇಹಿತರು ಮತ್ತು ಫ್ಯಾಮಿಲಿ ಸಮೇತ ಕುಟುಂಬ ಸಮೇತ ಈ ಸಿನಿಮಾ ನೋಡ್ತೀವಿ, ಈ ಸಿನಿಮಾನ ಗೆಲ್ಲಿಸ್ಕೊಡ್ತೀವಿ ಅಂತ ನಾವು ನಮ್ಮ ಆಟೋ ಚಾಲಕರ ಪರವಾಗಿ ನಮಗೆ ನಿಮ್ಗೆ ಭರವಸೆ ಕೊಡ್ತಾ ಇದ್ದೀವಿ ಸರ್. ಆಲ್ the best ಸಿನಿಮಾಕ್ಕೆ. ನೋಡಿ ಅವರು ಏನಂತಾರೆ, ನೋಡಿ Nodidavaru Enanthaare, ಓ ಸೂಪರ್.
ಚೆನ್ನಾಗಿದೆ ಅಂತಾರೆ.
ಡಿಬ್ಬು ಡಿಬ್ಬು ಹಿಂದೆ ಹಿಂದೆ ಮೊಬೈಲ್ ಹಿಂದೆ ಹಿಂದೆ ಇಟ್ಕೊ. ಜೂಮ್ ಮಾಡ್ಕೊ ಒಂಚೂರು.
ಶೂ ತುಳಿಬೇಡ ಮಗ, ಸೀರಿಯಸ್ಲಿ ಹೇಳ್ತೀನಿ, ಶೂ ಮಾತ್ರ ತುಳಿಬೇಡ.
ಜೂಮ್ ಮಾಡ್ಕೊ.
ನವೀನಣ್ಣ ಒಂದ್ಸರಿ ಈ ಕಡೆ ನೋಡಿ.
ಇರಿ ಇರಿ ಇರಿ.
ನವೀನಣ್ಣ ಈ ಕಡೆ ನೋಡಿ ಒಂದ್ಸರಿ.
Thank you.
ಅಣ್ಣ ನೀವೇ ಬಾಯಲ್ಲಿ ಹಾಕಿ ಅಣ್ಣ.
ನೀವು ಹೋಗಿ.
ನೀನು ಯಾಕೆ ಬಾಯಿ ಕೊಡ್ತಿದ್ಯಾ? ನಿನಗೆ ಹಾಕಲ್ಲ ಬಿಡು.
ಹೋಗ್ರೋ ವಿಜಯ್, ಹೋಗ ವಿಜಯ್, ಲೇ ವಿಜಯ್.
ಯಾರು?
Naveen sir.
Yes sir.
Cinema release ಆಗ್ತಿದೆ ಮೂವತ್ತೊಂದಕ್ಕೆ. ಆ, ಸಂಕ್ರಾಂತಿಗೆ ಇವತ್ತು ಆಟೋ ಜೊತೆ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರೆ, ಹೇಳಿ, ನೀವೇ ಮಾತಾಡಿ.
ಒಂದು ಚಲೋ ದಿವಸ ಶುರು ಮಾಡಿದ್ದೀವಿ ಆಟೋ ಪ್ರಮೋಷನ್. ಎಸ್ಪೆಷಲಿ ಸಂಕ್ರಾಂತಿಗೆ. ನಮ್ಮ ಬರೋ ಎಲ್ಲ ಹಬ್ಬಕ್ಕೂ ಒಂದೊಂದು ಮಾತು ಬರ್ತಾವಲ್ಲ, ಹಂಗೆ ಇದು ವಾತಾವರಣದಲ್ಲಿ ಒಂದು ಸಣ್ಣ ಬದಲಾವಣೆ ಆಗುವಂಥದ್ದೇನು ಅಂದರೆ ಚಳಿ ಸ್ವಲ್ಪ ಕಮ್ಮಿಯಾಗಿ ಸೊ ಸ್ವಲ್ಪ ಬಿಸಿಲು ಹತ್ತುವಂಥ ಟೈಮ್. ಸೊ ಆಮೇಲೆ ಎಲ್ಲದಕ್ಕೂ, ಎಲ್ಲ ಜೀವರಾಶಿಗಳಿಗೂ ಮೂಲ ಸೂರ್ಯ, ಆ, ಸೂರ್ಯನ ಬೆಳಕು. ಆ, ಆಮೇಲೆ ನಮ್ಮ ಇಡೀ ಬ್ರಹ್ಮಾಂಡ ನಾವು ನಾವು ತಗೊಂಡ್ರು ಕೂಡ ಲೈಫ್, ಭೂಮಿ ಮೇಲೆ ಯಾವುದೇ ಲೈಫ್ ಅದು ಸೂರ್ಯ ಕಾರಕ, ಸೂರ್ಯ ಕಾರಣ. ಸೊ ಆತನಿಗೆ ನಮಿಸುವಂಥ ಹಬ್ಬ ಇದು. ಆ, ಒಂದು ಪುಣ್ಯದ ಹಬ್ಬ, ಪುಣ್ಯಕಾರಕ ಹಬ್ಬ ಅಂತಲೂ ಕರಿತೀವಿ, ಕಲ್ಯಾಣಕಾರಕ ಹಬ್ಬ ಅಂತಲೂ ಕರಿತೀವಿ. ಆಮೇಲೆ ಕೆಲವೊಂದಿಷ್ಟು ಮೆಥಾಲಜಿ ಅದು ಪುರಾಣಗಳಲ್ಲಿ ಹೋದ್ರಪ್ಪ ಅಂದರೆ ನಮಗೆ ಪಾಪನಾಶಕ ಹಬ್ಬ ಅಂತಲೂ ಕರೀತಾರೆ ಇದನ್ನ. ಸೊ ಈ ಥರದ್ದೊಂದು ಶುಭ ಸಂದರ್ಭದಾಗೆ ಅಂದರೆ ಒಂದು ಆಟೋ ಪೋಸ್ಟರ್ಸ್ ಮೂಲಕ ಶುರು ಮಾಡಿರೋದು ಆ, ಖುಷಿ ಇದೆ. ಆ್ಯಂಡ್ ಪ್ರತಿ ಸಿನಿಮಾನೂ ಭಾಳ ಶ್ರದ್ಧೆಯಿಂದನೇ ಕೆಲಸ ಮಾಡ್ತೀವಿ. ಆಮೇಲೆ ಇಷ್ಟು ದಿವಸ ಮಾಡ್ಕೊಂಬಂದಿರೋ ಸಿನಿಮಾಗಳನ್ನ ಹೆಂಗೆ ಇಷ್ಟಪಟ್ಟು ನಮಗೆ ಪ್ರೀತಿನ ತಲುಪ್ಸ ತಲುಪಿಸಿದ್ದಾರೆ, ಅದೇ ಥರ ಈ ಪಿಕ್ಚರ್ಗೂ ಆ ಪ್ರೀತಿ ಸಿಗುತ್ತೆ ಅಂತ ಅನ್ಕೊಂಡಿನಿ. I hope ಈ ಟೀಸರು ಮತ್ತು ಸಾಂಗ್ಸ್ ನೋಡಿರ್ತೀರ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ಮೂವತ್ತೊಂದಕ್ಕೆ ರಿಲೀಸ್ ಇದೆ, ಬರ್ರಿ. ಆ, ನಿಮ್ಮ ಆಶೀರ್ವಾದ ಇರಲಿ.
ಸರ್, ಜಾಸ್ತಿ ಮಾಧ್ಯಮದ ಜೊತೆ ಪ್ರಮೋಷನ್ಗೆ ಎಲ್ಲೂ ಕಾಣಿಸ್ಕೊಂಡಿಲ್ಲ ಇತ್ತೀಚೆಗೆ ನೀವು. ಯಾವ ಥರ ಇರುತ್ತೆ ಅಂತ ಸಿನಿಮಾ, ಎಕ್ಸಾಕ್ಟ್ಲಿ ಏನು ಹೇಳುತ್ತೆ ಅಂತ ಸಿನಿಮಾ?
ಇಲ್ಲ, ಅಂದರೆ ಎರಡು ಸಾವಿರ ಇಪ್ಪತ್ತ ಮೂರರಾಗ ಏನಿತ್ತಲ್ಲ, ಅಂದ್ರೆ ಕಂಟಿನ್ಯೂಸ್ ಆಗಿ ಮೂರ್ನಾಲ್ಕು ಪಿಕ್ಚರ್ ರಿಲೀಸ್ ಆಯ್ತಲ್ಲ, ಆ, ಬಂದು ಬಂದು ಈ ವಯಸ್ಸಿಗೆ ನಮಗಿರೋದು ನನಗೆ ಎಷ್ಟು ಮಾತಾಡೋಕ್ಕಾಗತ್ತೆ? ಅಷ್ಟೊಂದು ಕಂಟಿನ್ಯೂಸ್ ಆಗಿ ಮೀಡಿಯಾ ಮುಂದೆನೇ ಇದ್ವಲ್ಲ, ಅದಕ್ಕೆ ರೀಸೆಂಟಾಗಿ ಎಲ್ಲೂ ಬಂದಿರಲಿಲ್ಲ. ಈಗ ಸಿನಿಮಾ ರಿಲೀಸ್ ಆಯ್ತಲ್ಲ, ಈಗ ಇನ್ನು ಡೈಲಿ ಸಿಗ್ತೀವಿ, ಡೈಲಿ ಮಾತಾಡೋಣ.
ಎಸ್, ಏನು ಹೇಳ್ತಾನೆ ಸಿದ್ಧಾರ್ಥ್ ಅಂತ ಸಿನಿಮಾ ಮೂಲಕ?
ಆ, ನಮ್ಮ ಡೈರೆಕ್ಟರ್ ಹೇಳ್ತಾರೆ ಸಿದ್ಧಾರ್ಥನ ಬಗ್ಗೆ, ಭಾಳ ಬುದ್ಧನ್ ಥರ ಸೈಲೆಂಟ್ ಆಗಿದಾರಲ್ಲ ಇವ್ರು ಕೇಳೋಣ.
ಎಸ್, ಹೇಳಿ.
ಆ, ಸಿದ್ಧಾರ್ಥ ಸಿದ್ಧಾರ್ಥನ ಮುಖಾಂತರ ಸಿದ್ಧಾರ್ಥನ ಜೊತೆ ಎಲ್ಲರೂ ಮಾತಾಡ್ಬೋದು. ಯಾಕೆಂದ್ರೆ ಸಿದ್ಧಾರ್ಥ ನಿಮ್ಮೆಲ್ಲರೊಳಗೆ ನಮ್ಮೆಲ್ಲರ ಒಳಗೆ ಇರುವಂಥ ಒಬ್ಬ, ಹಾಗಾಗಿ ಎಲ್ಲರಿಗೂ ತುಂಬ ರಿಲೇಟ್ ಆಗುವಂಥ ಮನುಷ್ಯ. ನಮ್ಮ ಎಲ್ಲರೊಳಗೆ ಏನೊಂದು ಖುಷಿ ಇರುತ್ತೆ, ದುಃಖ ಇರುತ್ತೆ, ಒಂದು ಕನ್ಫ್ಯೂಷನ್ ಇರುತ್ತೆ, ಕ್ಲಾರಿಟಿ ಇರುತ್ತೆ, ಒಂದು ಫ ನ- ನಗೆ ಇರುತ್ತೆ, ಅಳು ಇರುತ್ತೆ, ಎಲ್ಲನೂ ಸಿದ್ಧಾರ್ಥ. ಆ ಸಿದ್ಧಾರ್ಥ ನಮ್ಮೆಲ್ಲರ ಎಲ್ಲರೊಳಗೊಬ್ಬ ಇದ್ದಾನೆ. ಆತನ್ನ ನಾವೆಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡೋಣ.
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಆಡಿಯನ್ಸ್ಗೆ ಅಂತ?
ಹಾಂ, ನನ್ನ ಪ್ರತಿ ಸಿನಿಮಾ ಬಂದಾಗ್ಲೂ I am being honest with my audience. ನನ್ನ ನನ್ನ ಪ್ರೀತಿಸುವಂಥ ಪ್ರೇಕ್ಷಕ ವರ್ಗಕ್ಕೆ ತುಂಬ ಆನೆಸ್ಟಾಗಿನೇ ಕೆಲಸ ಮಾಡ್ಕೊತಾ ಬಂದು, ನಾವು ಹೇಳ್ಬೇಕಾದ್ರೂ ಅದನ್ನೇ ಹೇಳ್ಕೊತಾನೆ ಬಂದಿರ್ತೀವಿ. ಇನ್ನೇನು ಸದ್ಯದ್ರಾಗ ಟೀ ಟ್ರೈಲರ್ ಕೂಡ ರಿಲೀಸ್ ಆಕೈತೆ. ಸಾಂಗ್ಸು ಮತ್ತು ಟೀಸರು ಆಲ್ರೆಡಿ ಯೂಟ್ಯೂಬ್ನಾಗ ಅದಾವು. ನಿಮ್ಗೆ ಅಲ್ಲಿ ಆ ಕಾಂಟೆಂಟ್ ಇಷ್ಟ ಆಯ್ತಪ್ಪ ಅಂದರೆ ಅದು ನಿಮಗೆ ಓಕೆ, ಈ ಸಿನಿಮಾ ನಾನು ನೋಡಬೇಕು ಅಂತ ಅನ್ಸರೆ ದಯವಿಟ್ಟು ಬನ್ನಿ ಅಷ್ಟೇ. ಅದು ಅದಕ್ಕಿಂತ ಹೆಚ್ಚಾಗಿ ನಾವೇನು ಕೇಳ್ಕೊಳ್ಳಬಾರ್ದು. ಇಷ್ಟ ಆದರೆ ಮೆರೆಸೋದು ಅವ್ರಿಗೆ ಗೊತ್ತಿರುತ್ತೆ, ಇಷ್ಟ ಆಗಿಲ್ಲಪ್ಪ ಅಂತಂದ್ರೆ ಕಮೆಂಟ್ನಾಗ ಬೈದು ಬೈಯೋದು ಗೊತ್ತಿರುತ್ತೆ ಅವ್ರಿಗೆ. ಸೊ ನಮಗಿಂತ ಬುದ್ಧಿವಂತರು ಪ್ರೇಕ್ಷಕ ವರ್ಗ. ಸೊ ಅವ್ರಿಗೆ ಯಾವ ಸಿನಿಮಾ ಗೆಲ್ಲಿಸ್ಬೇಕು, ಯಾವ ಸಿನಿಮಾ ಎಲ್ಲಿ ನೋಡ್ಬೇಕು ಅಂತ ಗೊತ್ತಿರೋದ್ರಿಂದ ಹೆಚ್ಚಾಗಿ ನಾವೇನು ಹೇಳೋದು ಬೇಡ. ನಮ್ಮ ಕಾಂಟೆಂಟ್ ಯೂಟ್ಯೂಬ್ನಾಗ ಇರ್ತೈತಿ ಆ್ಯಂಡ್ ನಾವು ನಿಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಅದನ್ನ ಹಂಚ್ಕೋತಾ ಬರ್ತೀವಿ through media, through YouTube channel, through ಅವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್. ನೋಡ್ರಿ, ಕಾಂಟೆಂಟ್ ಇಷ್ಟ ಆಯ್ತಪ್ಪ ಅಂದರೆ ದಯವಿಟ್ಟು ಬಂದು ಥಿಯೇಟ್ರಿಗೆ ಸಿನಿಮಾ ನೋಡ್ರಿ, ನೋಡಿ ನಮ್ಮನ್ನೆಲ್ಲರನ್ನೂ ಆಶೀರ್ವಾದ ಮಾಡ್ರಿ. Thank you.
ಅಣ್ಣ, ಒಂದು ಪ್ರಶ್ನೆ. ಮೂಲತಃ ಉತ್ತರ ಕರ್ನಾಟಕದವ್ರು ನೀವು.
ಹಾಂ,
ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಪ್ರಮೋಷನ್ಸ್ ಮಾಡ್ತಾ ಇದ್ದಾರೆ?
ಇಲ್ಲ ಅಂದ್ರೆ ನಾನು ಅಲ್ಲೇವ, ಬಟ್ ಹಂಗೆ ಅನ್ಕೊಂಡು ಒಂದು ಪರ್ಟಿಕ್ಯುಲರ್ ರೀಸನ್ಗೆ ಏನು ಪ್ರಮೋಷನ್ ಅಂತ ಇರುವುದಿಲ್ಲ. ಎಲ್ಲ ಕಡೆನೂ ಪ್ರಮೋಟ್ ಮಾಡ್ತೀವಿ. ಆ್ಯಂಡ್ ಮಾಧ್ಯಮಗಳು ಎಲ್ಲ ಕಡೆನೂ ಇರ್ತಾವಲ್ಲ, ಎಲ್ಲ ಕಡೆನೂ ರೀಚ್ ಆಗ್ತಾವಲ್ಲ. ಸೊ ಹೀಗಾಗಿ ಥ್ರೂ ಮೀಡಿಯಾನೇ ರೀಚ್ ಆಗತ್ತೀವಿ. ಕ್ಷೇತ್ರಪತಿ ಒಂದು ಸಿನಿಮಾಗೆ ನಾವು ಪರ್ಟಿಕ್ಯುಲರಾಗಿ ಆ ರೀಜನ್ಗೆ ಡಿಸ್ಟಿಕ್ ಡಿಸ್ಟಿಕ್ಕು ಓಡಾಡಿದ್ವಿ. ಯಾಕಂದ್ರೆ ಅದು ಆ ಭಾಗದ ಆ ಸೊಗಡಿನ ಸಿನಿಮಾ ಆದ್ದರಿಂದ ಪರ್ಟಿಕ್ಯುಲರಾಗಿ ಅದಕ್ಕೆ ತುಂಬ ಇಂಟೀರಿಯರ್ ಓಡಾಡ್ಬೇಕಾಗಿ ಬಂತು. ಇದನ್ನ ಎಷ್ಟು ಸಾಧ್ಯ ಆಗುತ್ತೋ, ಆಮೇಲೆ ಪ್ರತಿ ಸಿನಿಮಾಗೂ ಒಂದೊಂದು ಬಜೆಟ್ ಅಂತ ಇರ್ತೈತಿ. ಆಮೇಲೆ ಆ ಶಕ್ತಿಗೆ ಅನುಗುಣವಾಗಿಯೇ ನಾವು ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ. ಸೊ ಈ ಸಿನಿಮಾಗೆ ಏನು ಶಕ್ತಿ ಐತಿ, ಆ ಶಕ್ತಿಗೆ ಅನುಗುಣವಾಗಿ ನಾವು ಎಷ್ಟಾಗತ್ತೆ ಅಷ್ಟು ಪ್ರಮೋಟ್ ಮಾಡಾಕ್ತೀವಿ. ಆ್ಯಂಡ್ ಇಷ್ಟು ಸಿನಿಮಾಗಳಿಗೆ ಅಂತ ನೋಡಿ ನೋಡ್ಕೋತಾ ಒಂದು ಕನ್ಸಿಸ್ಟೆಂಟಾಗಿ ಸಿನಿಮಾಗಳು ನೋಡ್ಕೋತಾ ಒಂದು ಪ್ರೇಕ್ಷಕ ವರ್ಗ ಅನ್ನೋದು ಒಂದು ಬಿಲ್ಡ್ ಹಾಕೋತಾ ಬಂದಿರ್ತೈತಲ್ಲ. ಓಕೆ, ಈತ ಈ ಥರ ಸಿನಿಮಾಗಳು ಮಾಡ್ತಾನೆ, ಈತನ ಕಥೆ ಆಯ್ಕೆಗಳು ಹಿಂಗಿರ್ತವೆ ಅನ್ನೋದಕ್ಕೆ ಅದ್ರ ಮೇಲೂ ಒಂದಿಷ್ಟು ಆಡಿಯನ್ಸ್ ವರ್ಗ ಬೆಳ್ಕೊಂಡಿರ್ತೈತೆ. ಸೊ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ನಮಗಿಂತ ಖುಷಿಯಾಗಿ ಅವರು ಅದನ್ನ ಪ್ರಮೋಟ್ ಮಾಡೋಕೆ ಶುರು ಮಾಡಿರ್ತಾರೆ. ಈಗ ನಮ್ಮ ತಾವಾಗೆ ಹುಟ್ಕೊಂಡಿರುವಂಥ ಒಂದಿಷ್ಟು ಫ್ಯಾನ್ ಪೇಜಸ್ನ ಬಿಟ್ಟು ನಮ್ಮನ್ನು ಇಷ್ಟಪಡುವಂಥ ಪ್ರೇಕ್ಷಕ ವರ್ಗ ಇರ್ತೈತಲ್ಲ, ಅವರು ಕೂಡ ಇದು ನಮ್ಮದೇ ಸಿನಿಮಾ ಅಂತ ಪ್ರಮೋಟ್ ಮಾಡ್ತಿರ್ತಾರೆ. So we have to thank them. ನಿಮ್ಮೊಟ್ಟಿಗೆ ಅವ್ರಿಗೂ ಕೂಡ ಒಂದು thanks ಹೇಳ್ಬೇಕು ನಾವು ಅಷ್ಟೇ.
Thank you sir, all the best.
Thank you so much. And ನಿಮಗೆಲ್ರಿಗೂ ಕೂಡ ಆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಒಳ್ಳೆಯ ಬದಲಾವಣೆ ಇಲ್ಲಿಂದ ಎಲ್ಲರಲ್ಲೂ ಶುರುವಾಗಲಿ. Thank you.
Thank you.
Thank you.